ಸ್ನೇಹಿತರೆ, ಹೊಯ್ಸಳರ ಕಾಲದ ಶಿಲಾಶಾಸನವನ್ನು ಬೆನ್ನತ್ತಿ ಇನ್ನೊಂದು ಊರಿಗೆ ಹೋಗ್ತಾ ಇದ್ದೀನಿ. ಆ ಊರಿನ ಹೆಸರು ದೇವನೂರು. ಆ ದೇವನೂರು ಇರ್ತಕ್ಕಂಥದ್ದು ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನಲ್ಲಿ. ಅಲ್ಲೊಂದು ಸಿದ್ದೇಶ್ವರ ದೇವಸ್ಥಾನ ಇದೆ. ಆ ಸಿದ್ದೇಶ್ವರ ದೇವಸ್ಥಾನದಲ್ಲಿ ಒಂದು ಶಿಲಾಶಾಸನ ಇದೆ. ಅಲ್ಲಿರ್ತಕ್ಕಂಥ ಶಿಲಾಶಾಸನದ ಪ್ರಕಾರ ಅಲ್ಲೊಂದು ಸಿದ್ಧನಾಥ ದೇವಸ್ಥಾನ ಇರಬೇಕು. ಆ ಸಿದ್ಧನಾಥ ದೇವಸ್ಥಾನ ಇದೆಯಾ ಅಂತ ನೋಡೋಣ. ಅಕಸ್ಮಾತ್ ಅದಿದ್ರೆ ಅದು ಯಾವ ಸ್ಥಿತಿಯಲ್ಲಿದೆ ಅಂತಕ್ಕಂಥದ್ದು ಕೂಡ ನಾವು ನೋಡೋಣ. ನೀವು ಫಸ್ಟ್ ಟೈಮ್ ನನ್ನ CENTURION EXPLORE channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಾನು ವಿಡಿಯೋ ಹಾಕಿದ ತಕ್ಷಣಕ್ಕೆ ನಿಮಗೆ ಪಟಪಟ ಅಂತ ನೋಟಿಫಿಕೇಶನ್ ಬರ್ತಾ ಹೋಗುತ್ತೆ. ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತೆ ಲೈಕ್ ಮಾಡಿ. ಬನ್ನಿ ಅಲ್ಲಿಗೆ ಹೋಗೋಣ. ಸ್ನೇಹಿತರೆ, ಹೊಯ್ಸಳರ ಕಾಲದ ಶಿಲಾಶಾಸನವನ್ನು ಬೆನ್ನತ್ತಿ ಇನ್ನೊಂದು ಊರಿಗೆ ಬಂದಿದ್ದೀನಿ. ಆ ಊರಿನ ಹೆಸರು ದೇವನೂರು. ಈ ದೇವನೂರು ಇರ್ತಕ್ಕಂಥದ್ದು ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನಲ್ಲಿ. ನನ್ನ ಹಿಂದ್ಗಡೆ ಒಂದು ದೇವಸ್ಥಾನವನ್ನ ನೀವು ನೋಡಬಹುದು. ಇದರ ಇತಿಹಾಸ ಹುಡ್ಕೊಂಡೋದ್ರೆ ಸುಮಾರು 789 ವರ್ಷಗಳ ಹಿಂದೆ ನಾವು ಹೋಗ್ತೀವಿ. ಈ ಸಂಗತಿ ನಮಗೆ ಹೇಗ್ ಗೊತ್ತಾಗತ್ತಪ್ಪ ಅಂದ್ರೆ, ದೇವಸ್ಥಾನದ ಒಳಗೆ ಒಂದು ಶಿಲಾಶಾಸನ ಇದೆ. ಆ ಶಿಲಾಶಾಸನ ಈ ದೇವಸ್ಥಾನದ ಕಥೆಯನ್ನ ಹೇಳುತ್ತೆ. ಬನ್ನಿ, ಆ ಶಿಲಾಶಾಸನದ ಸಾರಾಂಶವನ್ನ ನಿಮಗೆ ತಿಳಿಸ್ತೀನಿ. ನನ್ನ ಪಕ್ಕದಲ್ಲಿ ಶಿಲಾಶಾಸನ ಇರತಕ್ಕಂಥದ್ದು ನೀವು ಗಮನಿಸಬಹುದು. ಎಲ್ಲ ಹೊಯ್ಸಳರ ಕಾಲದ ಶಿಲಾಶಾಸನದಲ್ಲಿ ಬರೆದಿರೋ ಹಾಗೆ ಪ್ರಾರಂಭದಲ್ಲಿ ಶಿವಸ್ಥಿತಿಯನ್ನ ಇಲ್ಲಿ ಬರೆಯಲಾಗಿದೆ. ನಂತರ ಸ್ಥಳನ ಕತೆ, ನಂತರ ಹೊಯ್ಸಳರ ರಾಜರ ವಂಶಾವಳಿ ಬಗ್ಗೆ ವಿವರಿಸಲಾಗಿದೆ. ಅಂದ್ರೆ ವಿನಯಾದಿತ್ಯ, ಎರೆಯಂಗ, ವಿಷ್ಣುವರ್ಧನ, ಒಂದನೇ ನರಸಿಂಹ, ಎರಡನೇ ವೀರಬಲ್ಲಾಳ, ಎರಡನೇ ನರಸಿಂಹ, ನಂತರ ಅವನ ಮಗ ಸೋಮೇಶ್ವರ ಹೀಗೆ ಬರೆದು ಸೋಮೇಶ್ವರನ ಪ್ರಶಂಸೆ ಮಾಡ್ತಾ ಹೊಯ್ಸಳರ ದೊರೆ ಸೋಮೇಶ್ವರ ಕನ್ನಾನೂರಿನ ರಾಜ್ಯಭಾರ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ, ಅಂದ್ರೆ 769 ವರ್ಷಗಳ ಹಿಂದೆ, ಅಂದ್ರೆ ಕ್ರಿಸ್ತಶಕ 1253 ಮಾರ್ಚ್ 1ನೇ ತಾರೀಕು ಈ ಶಿಲಾಶಾಸನ ದಾಖಲಾಗಿದೆ. ಇದರ ಪ್ರಕಾರ 789 ವರ್ಷಗಳ ಹಿಂದೆ, ಅಂದ್ರೆ ಶಿಲಾಶಾಸನ ಬರೆದ ದಿನಾಂಕಕ್ಕೂ ದೇವಸ್ಥಾನ ಕಟ್ಟಿದ ದಿನಾಂಕಕ್ಕೂ 20 ವರ್ಷ ವ್ಯತ್ಯಾಸ ಇರುವುದನ್ನು ನಾವಿಲ್ಲಿ ಗಮನಿಸಬಹುದು. ದೇವಸ್ಥಾನ ಕಟ್ಟಿಸಿ 20 ವರ್ಷಗಳ ಆದ್ಮೇಲೆ ಈ ಶಿಲಾಶಾಸನ ಬರೆಸಲಾಗಿದೆ. ಇದರ ಪ್ರಕಾರ ಕ್ರಿಸ್ತಶಕ 1233 ಜುಲೈ 10ರಂದು ಬಳಿಗಾರನ ಅಗ್ರಹಾರದ ಮಂಚಿ ಭಟ್ಟರ ಮಗ ಕುಮಾರದೇವನು ಹಿರಿಯ ದೇವನೂರಿನಲ್ಲಿ ಸಿದ್ದೇಶ್ವರ ದೇಗುಲ ನಿರ್ಮಿಸಿ ರಾಜಗುರು ಚಂದ್ರಮೌಳಿ ದೇವರು ಮತ್ತು ಸಮಸ್ತ ಶಿವಗಣರ ಸಮ್ಮುಖದಲ್ಲಿ ಸಿದ್ಧನಾಥ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿಸಿದರು. ದೇವನೂರನ್ನು ಆಗ ಶ್ರೀಲಕ್ಷ್ಮೀ ನಾರಾಯಣಪುರ ಅಂತ ಕರೀತಿದ್ರು. ಮತ್ತೆ ಮುಂದುವರೆದು ದೇವನೂರಿನ ಕೆಲವು ಮಹಾಜನಗಳು ಸಿದ್ಧನಾಥ ದೇವರಿಗೆ ಹಣ, ಗದ್ದೆ, ಬೆತ್ತಲು ಜಮೀನು, ಹೂದೋಟ ಮುಂತಾದವುಗಳನ್ನ ದತ್ತಿ ನೀಡಿದ ಬಗ್ಗೆ ಈ ಶಿಲಾಶಾಸನದಲ್ಲಿ ವಿವರಿಸಲಾಗಿದೆ. ಸುಮಾರು 74 ಸಾಲಿರ್ತಕ್ಕಂಥ ಈ ಶಿಲಾಶಾಸನ ಏನಿದೆ, ಈ ಶಿಲಾಶಾಸನದಲ್ಲಿ ದತ್ತಿ ಕೊಟ್ಟ ದೇವನೂರಿನ ಅನೇಕ ಜನರ ಹೆಸರುಗಳು ಇಲ್ಲಿ ದಾಖಲಾಗಿದೆ. ಅದು ಸುಮಾರು ಉದ್ದ ಇರೋದ್ರಿಂದ ನಾನು ಅದಕ್ಕೆ ಹೇಳಕ್ ಹೋಗಿಲ್ಲ. ಹಾಗಾಗಿ ನಾನು ಶಾರ್ಟ್ ಆಗಿ, ಅಂದ್ರೆ ತುಂಬಾ ಕಟ್ ಶಾರ್ಟ್ ಮಾಡಿಬಿಟ್ಟು ನಾನು ದೇವಸ್ಥಾನಕ್ಕೆ ದತ್ತಿ ನೀಡಿದ ಬಗ್ಗೆ ವಿವರಗಳನ್ನ ಕೊಟ್ಟಿದ್ದಾರೆ ಅಂತ ಬಿಟ್ಟು ನಾನು ನಿಮಗೆ ತಿಳಿಸಿದ್ದೀನಿ. 789 ವರ್ಷಗಳ ಹಿಂದೆ ಈ ದೇವಸ್ಥಾನವನ್ನ ನಿರ್ಮಾಣ ಮಾಡಿ ಶಿವಲಿಂಗವನ್ನ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಸಿದ್ಧನಾಥ ಅಂತ ಕರೆಯಲ್ಪಟ್ಟ ಈ ಶಿವಲಿಂಗ ಏನಿದೆ ಇವತ್ತು ಸಿದ್ದೇಶ್ವರ ಸ್ವಾಮಿ ಅಂತ ಹೇಳಿ ಪೂಜಿಸಲ್ಪಡ್ತಾ ಇದೆ. ಬನ್ನಿ, ಆ ಸಿದ್ದೇಶ್ವರ ಸ್ವಾಮಿ ಅಥವಾ ಸಿದ್ಧನಾಥನ ದರ್ಶನ ಮಾಡಿಸ್ತೀನಿ. ಈ ದೇವಸ್ಥಾನದಲ್ಲಿ ಮುಖಮಂಟಪ, ನವರಂಗ, ಸುಖನಾಸಿ, ಗರ್ಭಗುಡಿ ಇರ್ತಕ್ಕಂಥದ್ದು ನಾವು ಕಾಣಬಹುದು. ಬನ್ನಿ, ದೇವಸ್ಥಾನದ ಒಳಗಡೆ ಹೋಗಿ ಈ ದೇವಸ್ಥಾನವನ್ನ ನಾನು ತೋರಿಸ್ತೀನಿ. ಹೊಯ್ಸಳರ ಕಾಲದ ಶಿಲಾಶಾಸ್ತ್ರವನ್ನು ಬೆನ್ನಹತ್ತಿ ನಾನು ಕಡೂರಿನ ಸುಮಾರು ಹಳ್ಳಿಗಳಿಗೆ ಭೇಟಿ ಕೊಟ್ಟೆ. ಆ ಸಂದರ್ಭದಲ್ಲಿ ಕೆಲವು ಹಳೆಯ ದೇವಸ್ಥಾನವನ್ನ ಕೆಡವಿ ಹೊಸ ದೇವಸ್ಥಾನ ಕಟ್ಟಿರ್ತಕ್ಕಂಥದ್ದು ನಾನು ಗಮನಿಸಿದೆ. ಆದರೆ ದೇವನೂರಿಗೆ ಬಂದ ಸಂದರ್ಭ ನೋಡಿದ ಸಂದರ್ಭದಲ್ಲಿ ದೇವನೂರಿನಲ್ಲಿ 789 ವರ್ಷಗಳ ಹಿಂದೆ ನಿರ್ಮಾಣವಾದ ದೇವಸ್ಥಾನ ಏನಿದೆ, ಆ ದೇವಸ್ಥಾನವನ್ನು ಅದೇ ರೀತಿ ಉಳಿಸ್ಕೊಂಡಿರ್ತಕ್ಕಂಥದ್ದು ನಾವಿಲ್ಲಿ ಕಾಣಬಹುದು. ನಾನೀಗ ಮುಖಮಂಟಪದಲ್ಲಿ ನಿಂತಿದ್ದೀನಿ. ಇಲ್ಲೂ ಕೂಡ 4 ಕಂಬಗಳುಳ್ಳ ಈ ಮುಖಮಂಟಪ ಅದು ಕೂಡ ಸೊಗಸಾಗಿದೆ, ಯಾವುದು ಕೂಡ ಅದನ್ನ ಮುಕ್ಕಾಗಿಲ್ಲ. ಮತ್ತೆ ಈ ಒಂದು ಮಾಡಿರೋದು ಏನಪ್ಪಾ ಅಂದ್ರೆ, ಈಗ ಆಧುನಿಕ ಸ್ಪರ್ಶ ಕೊಟ್ಟು ಸ್ವಲ್ಪ ಪೇಂಟ್ ಮಾಡಿರ್ತಕ್ಕಂಥದ್ದು ನಾವಿಲ್ಲಿ ಗಮನಿಸಬಹುದು. ಅದ್ಬಿಟ್ರೆ ಈ ಸೂಕ್ಷ್ಮವಾದ ಕೆತ್ತನೆಗಳುಳ್ಳ ಕಂಬಗಳು ಏನಿದೆ, ಆ ಕಂಬಗಳನ್ನ ಉಳಿಸ್ಕೊಂಡು ಬಂದಿರತಕ್ಕಂಥದ್ದು ನಾವಿಲ್ಲಿ ಗಮನಿಸಬಹುದು. ಮುಖಮಂಟಪದ ಮೇಲ್ಛಾವಣಿಯಲ್ಲಿ ಈ ಸೂಕ್ಷ್ಮವಾದ ಕೆತ್ತನೆಗಳಿರ್ತಕ್ಕಂಥದ್ದು ನಾವಿಲ್ಲಿ ಗಮನಿಸಬಹುದು. ನಾನೀಗ ನವರಂಗದಲ್ಲಿದ್ದೀನಿ. ಈ ನವರಂಗ 4 ಕಂಬಗಳುಳ್ಳ 9 ಅಂಗಣ ಇರ್ತಕ್ಕಂಥದ್ದು ನಾವಿಲ್ಲಿ ಕಾಣಬಹುದು. ಈ ನವರಂಗದಲ್ಲಿರ್ತಕ್ಕಂಥ ಭುವನೇಶ್ವರಿ ಏನಿದೆ ಅದು ಕೂಡ ಬಹಳ ಸೊಗಸಾಗಿರ್ತಕ್ಕಂಥದ್ದು ನಾವಿಲ್ಲಿ ಗಮನಿಸಬಹುದು. ಈ ದೇವಸ್ಥಾನದಲ್ಲಿ ಸುಖನಾಸಿ ಗರ್ಭಗುಡಿ ಇರ್ತಕ್ಕಂಥದ್ದು ನಾವು ಕಾಣಬಹುದು.
ಈ ಸುಖನಾಸಿಯ ಅಥವಾ ಗರ್ಭಗುಡಿಯ ಲಲಾಟ ಬಿಂಬ ಅಥವಾ ದ್ವಾರಬಂಧದಲ್ಲಿ ಅಂತಹ ಸೂಕ್ಷ್ಮ ಕೆತ್ತನೆಗಳು ಕಂಡು ಬರೋದಿಲ್ಲ. 789 ವರ್ಷಗಳ ಹಿಂದೆ ಪ್ರತಿಷ್ಠಾಪನೆ ಮಾಡಿದ ಶಿವಲಿಂಗವನ್ನ ನಾವಿಲ್ಲಿ ಗಮನಿಸಬಹುದು. ಆ ಪ್ರತಿಷ್ಠಾಪನೆ ಮಾಡಿದ ಸಂದರ್ಭದಲ್ಲಿ ಸಿದ್ಧನಾಥ ಅಂತಕ್ಕಂಥ ಹೆಸರನ್ನ ಈ ಶಿವಲಿಂಗಕ್ಕಿತ್ತು. ಇವಾಗ ಸಿದ್ದೇಶ್ವರ ಸ್ವಾಮಿ ಅಂತ ಹೇಳ್ಬಿಟ್ಟು ಈಗ ಪೂಜಿಸಲ್ಪಡ್ತಾ ಇದೆ. ಈ ದೇವಸ್ಥಾನವನ್ನ ನಾವು ಶಿವ ಪಂಚಾಯತ ದೇವಸ್ಥಾನ ಅಂತ ನಾವು ಕರಿಬಹುದು. ಯಾಕೆ ಅಂದ್ರೆ ಈ ನವರಂಗದಲ್ಲಿ ಶಿವ ಪಂಚಾಯತ ದೇವಸ್ಥಾನ ಅಂತ ಏನ್ ಕರಿತೀವಿ, ಆ ದೇವರುಗಳೆಲ್ಲ ಇರ್ತಕ್ಕಂಥದ್ದು ನಾವಿಲ್ಲಿ ಗಮನಿಸಬಹುದು. ಆ ದೇವರುಗಳ ವಿಗ್ರಹಗಳನ್ನ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ಸಪ್ತಮಾತೃಕೆಯರು ಇರ್ತಕ್ಕಂಥದ್ದು ನಾವಿಲ್ಲಿ ಕಾಣಬಹುದು. ಇಲ್ಲಿ ಗಣಪತಿ ವಿಗ್ರಹ ಇರ್ತಕ್ಕಂಥದ್ದು ನಾವಿಲ್ಲಿ ಗಮನಿಸಬಹುದು. ಅಂಬಿಕೆ ಮಹಿಷಾಸುರ ಮರ್ದಿನಿ ಅಥವಾ ಚಾಮುಂಡೇಶ್ವರಿ ಅಂತ ನಾವು ಹೇಳ್ಬಹುದು. ಕಾರ್ತಿಕೇಯ ವಿಗ್ರಹ ಇರ್ತಕ್ಕಂಥದ್ದು ನಾವಿಲ್ಲಿ ಗಮನಿಸಬಹುದು. ಚನ್ನಕೇಶವ ವಿಗ್ರಹ ಇರ್ತಕ್ಕಂಥದ್ದು ನಾವಿಲ್ಲಿ ಕಾಣಬಹುದು. ಕಾಲಭೈರವ ವಿಗ್ರಹವನ್ನ ನಾವಿಲ್ಲಿ ಕಾಣಬಹುದು. ಇಲ್ಲಿ ಸೂರ್ಯನಾರಾಯಣ ವಿಗ್ರಹ ಇರ್ತಕ್ಕಂಥದ್ದು ನಾವಿಲ್ಲಿ ಗಮನಿಸಬಹುದು. ನವರಂಗದಲ್ಲಿರ್ತಕ್ಕಂಥ ಕಲ್ಕಂಬವನ್ನ ನೀವು ಗಮನಿಸಬಹುದು. ಇದು ಮೂಲ ಸ್ವರೂಪ ಯಾವುದು ಬದಲಾಗಿಲ್ಲ, ಆದರೆ ಒಂದು ಮಾಡಿದ್ದಾರೆ ಅಂದ್ರೆ ಸ್ವಲ್ಪ ಮಾಡರ್ನ್ ಟಚ್ ಕೊಟ್ಟಿದ್ದಾರೆ. ಏನು ಅಂದ್ರೆ ಇದಕ್ಕೆ ಬಣ್ಣ ಬಳಿರ್ತಕ್ಕಂಥದ್ದು ನಾವು ಗಮನಿಸಬಹುದು. ಆದರೆ ಮೂಲ ಸ್ವರೂಪ ಉಳಿಸ್ಕೋಬೇಕು ಅಂತಂದ್ರೆ ಈಗ ಮಾಡರ್ನ್ ಟೆಕ್ನಾಲಜಿ ಸ್ಯಾಂಡ್ ಬ್ಲಾಸ್ಟ್ ಅಂತ ಮಾಡ್ತಾರೆ. ಅದನ್ನ ಮಾಡಿದ ಸಂದರ್ಭದಲ್ಲಿ ಈ ದೇವಸ್ಥಾನ ತುಂಬಾ ಅದ್ಭುತವಾಗಿ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ಹಾಗಾಗಿ ಸ್ಥಳೀಯರು ಇಲ್ಲಿರ್ತಕ್ಕಂಥ ಭಕ್ತಾದಿಗಳು ಇದನ್ನು ಗಮನಿಸಿ ಈ ದೇವಸ್ಥಾನಕ್ಕೆ ಏನು ಮಾಡರ್ನ್ ಟಚ್ ಕೊಟ್ಟಿದ್ದಾರೆ, ಏನು ಪೇಂಟ್ ಎಲ್ಲ ಹೊಡೆದಿದ್ದಾರಲ್ಲ, ಅದನ್ನ ತೆಗೆದು ಸ್ಯಾಂಡ್ ಬ್ಲಾಸ್ಟ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಈ ಬಗ್ಗೆ ಸ್ಥಳೀಯರು ಸ್ವಲ್ಪ ಗಮನ ಹರಿಸಬೇಕಾಗಿದೆ. ಹೊಯ್ಸಳರ ಕಾಲದ ಶಿಲಾಶಾಸನವನ್ನು ನಾನು ಬೆನ್ನಹತ್ತಿ ದೇವನೂರಿಗೆ ಬಂದೆ. ಬಂದ ನಂತರ ಸಿದ್ಧನಾಥ ದೇವಸ್ಥಾನದ ಒಳಗಡೆ ಬಂದ ಸಂದರ್ಭದಲ್ಲಿ ನನಗೊಂದು ಆಶ್ಚರ್ಯಕರ ವಿಚಾರ ಒಂದು ಕಾದಿತ್ತು. ಅದೇನಪ್ಪಾ ಅಂದ್ರೆ, ನನ್ನ ಪಕ್ಕದಲ್ಲಿ ಜೈಮಿನಿ ಭಾರತವನ್ನ ರಚಿಸಿದಂತಹ ಮಹಾಕವಿ ಲಕ್ಷ್ಮೀಶನ ವಿಗ್ರಹವನ್ನ ನಾವಿಲ್ಲಿ ಗಮನಿಸಬಹುದು. ಮತ್ತೆ ಜಗನ್ನಾಥ ವಿಜಯವನ್ನ ರಚಿಸಿರ್ತಕ್ಕಂಥ ಕವಿ ರುದ್ರಭಟ್ಟನ ವಿಗ್ರಹವನ್ನ ನಾವಿಲ್ಲಿ ಗಮನಿಸಬಹುದು. ನನಗೆ ಬಹಳ ಆಶ್ಚರ್ಯ ಆಗಿತ್ತು. ಏನಪ್ಪಾ ಅಂದ್ರೆ, ಈ ದಿನ ಈ ಎರಡು ವಿಗ್ರಹಗಳನ್ನ ಅನಾವರಣಗೊಂಡಿರ್ತಕ್ಕಂಥದ್ದು ವಿಶೇಷವಾದ ಸಂಗತಿ ಅಂತಾನೆ ಹೇಳ್ಬೋದು. ಈ ಮಹಾಕವಿಗಳ ಎರಡು ವಿಗ್ರಹಗಳನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಕಾರಣವನ್ನ ಸಕ್ಕರೆಪಟ್ಟಣದವರಾದಂತಹ ವಿಶ್ವನಾಥ್ ಅವರು ವಿವರಿಸ್ತಾರೆ.
ಪ್ಲವನಾಮ ಸಂವತ್ಸರದ ಫಾಲ್ಗುಣ ಬಹುಳ ತ್ರಯೋದಶಿ ಬುಧವಾರ ಮಾರ್ಚ್ 30ರಂದು ರುದ್ರಭಟ್ಟನ ವಂಶೀಕರಾದ ದೇವನೂರು ಪುರಾಣಿಕ್ ಸುಬ್ರಾಯ ಭಟ್ಟರ ಪೌತ್ರರು, ಕೀರ್ತಿಶೇಷ ರಾಮಕೃಷ್ಣ ಭಟ್ಟರ ಮಕ್ಕಳು ಆದ ಶ್ರೀ ವಿಶ್ವೇಶ್ವರ ಪುರಾಣಿಕ್ ಮತ್ತು ಸಹೋದರರು ತಮ್ಮ ಸ್ವಂತ ಖರ್ಚಿನಲ್ಲಿ ಹಳೇಬೀಡಿನಲ್ಲಿ ಈ ಶಿಲೆಗಳನ್ನು, ಕಪ್ಪು ಗ್ರಾನೈಟ್ ಶಿಲೆಗಳನ್ನು ಆಯ್ದು ಶಿಲ್ಪಿ ಆಂಧ್ರದ ತಂಗವೇಲೂರವರು ನಿರ್ಮಿಸಿಕೊಟ್ಟಂಥ ಮಹಾಕವಿ ರುದ್ರಭಟ್ಟ ಹಾಗೂ ಕರ್ನಾಟಕ ಕವಿಚೂತವನ ಚೈತ್ರ ಬಿರುದಾಂಕಿತ ಜೈಮಿನಿ ಭಾರತ ರಚಿಸಿದ ಲಕ್ಷ್ಮೀಶನ ಈ ವಿಗ್ರಹಗಳನ್ನು ಈ ದಿನ ಹಳೇಬೀಡಿನಿಂದ ವಿದ್ಯುಕ್ತವಾಗಿ ಶಾಸ್ತ್ರ ಸಂಪ್ರದಾಯದ ರೀತಿ ಗ್ರಾಮಕ್ಕೆ ಬರಮಾಡಿಕೊಂಡು ಸ್ವಾಗತಿಸಿ ವಿಶೇಷ ವೇದಘೋಷಗಳೊಂದಿಗೆ ಈ ದೇವಸ್ಥಾನದಲ್ಲಿ ಈ ಇಬ್ಬರು ಮಹಾಕವಿಗಳ ಪ್ರತಿಮೆಯನ್ನು ಈ ದಿನ ಇಲ್ಲಿ ಪ್ರತಿಷ್ಠಾಪಿಸಲಾಯಿತು. ಈ ಸಿದ್ದೇಶ್ವರ ದೇವಸ್ಥಾನದಲ್ಲಿ ಆರಾಧ್ಯ ದೈವ ರುದ್ರಭಟ್ಟನ ಆರಾಧ್ಯ ದೇವನಾದ ಸಿದ್ದೇಶ್ವರನಲ್ಲಿ ಈ ಎರಡು ವಿಗ್ರಹಗಳನ್ನು ಈ ದಿನ ವಿದ್ಯುಕ್ತವಾಗಿ ಪ್ರತಿಷ್ಠಾಪಿಸಲಾಯಿತು. ಇದಕ್ಕೆ ಸಹಕರಿಸಿದ ಈ ಟ್ರಸ್ಟ್ನವರಾದ ಮಾನ್ಯ ಶ್ರೀ BR ಕೆಂಚಪ್ಪನವರು ಸಹ ಅವರ ಉಪಸ್ಥಿತಿಯಲ್ಲಿ ಈ ದಿನ ಈ ಕಾರ್ಯಕ್ರಮವನ್ನು ನಡೆಸಿಕೊಡಲಾಯಿತು.
ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಇಂತಹದೇ ಒಂದು ರೋಚಕವಾದ ಜಾಗಕ್ಕೆ ನಿಮ್ಮನ್ನ ಕರ್ಕೊಂಡೋಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.